ಯಾರ್ಯಾರೂ ಇಲ್ಲ, ಬೇಗ ಬೇಗ ಮುಗಿಸ್ಬಿಡೋಣ. ಆಹಾ, Chips, glass, water, door, and here is water. ಆಹಾ, ಎಸ್. 1 2 3 4 5 6 7 8 9 10 11 12. ಅಯ್ಯೋ, ಇರೋದೊಂದೇ ಬಾಟ್ಲು, ಅದು ಚಿಕ್ಕದು. ಸೌಂಡ್ ಬಂದರೆ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗ್ತಾರೆ. ಚಪ್ಪಲಿ ಹಾಕದೆ ಬೇಡ. ಈ ಯಾರೂ ಇಲ್ಲ, ಬೇಗ ಬೇಗ ಮುಗಿಸ್ಬಿಡೋಣ. ಯಾರಾದರೂ ಬಂದರೆ ಯಾವುದೋ ಊರ್ ಜಾತ್ರೆ ಆಗುತ್ತೆ. ಆಮೇಲೆ ನನ್ನ ಪಾಲಿಗೆ ಈ ನೀರೇ ಗತಿ.
ಏ ಫ್ರೆಂಡು,
ಮಗ, ನೀನೇನೋ ಇಲ್ಲಿ ಏನು ಮಾಡ್ತಿದ್ದೋ?
ನಾನಾ ಎಲ್ಲಿ ಮಳೆ ಬಂದು ಟೆರೆಸೆಲ್ಲ ಒದ್ದೆಯಾಗಿ ಕೆಲಸ ಕೆಡುತ್ತೋ ಅಂತ ಉಫ್ ಉಫ್ ಅಂತ ಬಾಯಲ್ಲಿ ಗಾಳಿನ ಊದಿ ಮೋಡನೆಲ್ಲ ಆ ಕಡೆ ಸರಿಸ್ತಾ ಇದ್ದೆ. 1 ಗಂಟೆಯಿಂದ ಊದ್ತಾ ಇದ್ದೀನಿ, ಗಂಟ್ಲೆಲ್ಲ ಒಣಗೋಗಿದೆ. ಬಾರ ಎಣ್ಣೆ ಹೊಡಿಯೋಣ.
ಮಗ, ಸ್ವಲ್ಪನೇ ತಂದಿರೋದು, ನನಗೆ ಸಾಲಲ್ಲ.
ಮಗ, ದೊಡ್ಡವ್ರು ಹೇಳೋರೆ, where there is a wine there is a way.
ಅದು ನೀರಿನ ಬಾಟ್ಲು. ಈ ಬಾ. ಆದರೆ ನಾನು ಒಂದೇ ಲೋಟ ತಂದಿರೋದು.
ನಾನೊಂದು ತಂದಿದ್ದೀನಿ,
ನೀರಿನ ಬಾಟ್ಲಿ.
ಅದನ್ನೂ ತಂದಿದ್ದೀನಿ, ಅವನೂ ತಂದಿದ್ದೀನಿ.
ವಾಹ್, BSTK ವಾಹ್. Cheers.
Dude, where is our Karadi Kantesh?
ನಮ್ಮ ಕರಡಿ ಅಲ್ವಾ, ಇಲ್ಲೇ ಎಲ್ಲ ಜೇನು ಕುಡಿಯೋಕೆ ಹೋಗಿರ್ಬೇಕೊಬ್ರು.
ಬೇಗ ಬೇಗ ಕುಡಿ, ಯಾರು ಬಂದರೆ ಕಷ್ಟ.
ಚಿಯರ್ಸ್.
ಯಾಕೋ ಬೇಡವಾ?
ಹಾಂ ಹ್ಞೂ.
ಏಯ್, ಅದನ್ನ ಯಾಕೋ ಹರಿತಾ ಇದೀಯಾ?
ನೆಂಚ್ಕೊಳಕ್ಕೆ.
ನಿಮ್ಮಜ್ಜಿ ಅದನ್ನ ಯಾವ ನಾಯಿ ತಿನ್ನುತ್ತೆ? ಹಾ, ಅಂತ ಒಳ್ಳೆ ಚಿಪ್ಸ್ ಪ್ಯಾಕೆಟ್ ಇಟ್ಕೊಂಡು ಬೀಜ ಇಲ್ದಿರೋಂಥರ ಕಾಳು ತಿಂತವನೆ.
ಹಾಂ,
ನಕ್ಕನ್ ಫುಲ್ ಬಾಟ್ಲೆ ತಂದಿದ್ಯಂತೆ, ಅದ್ರ ಜೊತೆ ಇನ್ನೊಂದಿಷ್ಟು ಉಪ್ಪಿನಕಾಯೋ ಚಿಪ್ಸೋ ಕಬಾಬ ತರಕ್ಕೇನಾಗಿತ್ತು? ಏನ್ ಮುಖ ನೋಡ್ತಿದ್ಯಾ? ಮುಚ್ಕೊಂಡ್ ಚಿಪ್ಸ್ ತಿನ್ನ, ಸೀಡ್ಲೆಸ್ ಫೆಲ. ಅವನೂ ತಂದಿದ್ದೀನಿ.
ಈ ನಾಯಿನೇ ಅಲ್ವಾ ತಂದಿದ್ದು, ನನ್ನೆಣ್ಣೆ ಕುಡ್ದು ನನಗೆ ಬೈತವನೆ. ಛೇ, ಅವಮರ್ಯಾದೆ.
ಏಯ್, ಕೊಡೋ ಇಲ್ಲಿ.
ಏನಾಯ್ತು ನಿನಗೆ? ಆಗ್ಬಾರ್ದು.
ಏನು ಅಂತ ಹೇಳಿ ಮಗ, ಹುಲಿಗೆ ಹಂದಿ, ಚಿರತೆಗೆ ನಾಯಿ, ಹೆಬ್ಬಾವಿಗೆ ಹೆಗ್ಣ ತಗ್ಲಾಕೊಂಡಂಗೆ ನಾನೊಬ್ಬನ ಕೈ ತಗ್ಲಾಕೊಂಡೆ ಮಗ.
ಹಾಂ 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 ಹಾಂ, ಹೌದಾ?
ಯಾರೋ ಅದು ನಮ್ಮ ಕರಡಿ ಕಣ್ಣಲ್ಲಿ ನೀರು ತರಿಸಿದ್ದು?
ನೀನ್ ಹೇಗ ಅವನಿಗೆ ತಗ್ಲಾಕೊಂಡೆ?
ನೋಡ ಮಗ, ನನ್ನ ರೂಮ್ಮೇಟ್ ಸರಿ ಇಲ್ಲ. ಏನೋ ಎಮರ್ಜೆನ್ಸಿ ಅಂತಿದ್ಯಾ, ಲ್ಯಾಪ್ಟಾಪ್ ಚಾರ್ಜ್ ಮಾಡ್ಕೋಬೇಕು, ಕೆಲಸ ಮುಗಿಸ್ಕೋಬೇಕು, ರೈಟ್ ಹೇಳ್ತಿರ್ಬೇಕು.
ಕಮಾನ್ ಡ್ಯೂಡ್, ಅಂತವ್ರು ಎಷ್ಟು ಜನ ನೋಡಿಲ್ಲ. ಹಾ, ನಡಿ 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 ನಡಿಯಾ.
ನಂಗೆ ಗೊತ್ತಿತ್ತು ಡ್ಯೂಡ್, ನೀನು ಹಿಂಗೆ ಹೇಳ್ತೀಯ ಅಂತ. ಆಮೇಲೆ
ನೋಡ ಮಗ, ಇದೇ ಲಾಸ್ಟ್ ವಾರ್ನಿಂಗು.
ಹಾ
ನನ್ನ ರೂಮ್ಮೇಟ್ ಹೆವಿ ಶೂಟ್ರು, 30 ಕುಡಿದ್ರೆ ಕ್ವಾರ್ಟರ್ ಕುಡಿದ್ರೆ ಕ್ವಾಟ್ಲೆ ಕೊಡ್ತಾನೆ.
ಶೂಟ್ರಂತೆ ಕ್ವಾಟ್ರಂತೆ. ಏ, ಅವ್ನಿಗಿನ್ನೂ ನನ್ನ ಮ್ಯಾಟ್ರ್ ಗೊತ್ತಿಲ್ಲ. Come on dude, come on come on come on come on.
ಕುರಿ ಸರಿಯಾಗಿ ಬಲ್ತೀರ. ಸಾರಿ ಮಗ, ಆ ಕುರಿ ನೀನೇ ಅನ್ನೋದು ಮರೆತ್ಬಿಟ್ಟಿದೆ. ನೀ ಮುಂದುವರ್ಸು.
ಮ್ಯಾಡಿ, ಇವ್ ನನ್ನ ಫ್ರೆಂಡು.
Kantu Kantesh introduce bro.
ಪರದೇಶಿಗಳಿಗೆಲ್ಲ ಪರಿಚಯ ಮಾಡ್ಕೊಳ್ಳೋಷ್ಟು ಸಮಯ ಇಲ್ಲ. ರೂಮಿಗೆ ಬಂದಿದ್ರ ಮರ್ಯಾದೆಯಿಂದ ಮುಚ್ಕೊಂಡಿರೋದನ್ನ ಕಲೀರಿ.
ಹರ್ಟಾಯ್ತಲ್ಲ, ನನಗೂ ಹರ್ಟಾಯ್ತು bro.
ಹ್ಮ್,
I don't like it bro. ನೀವು ಹೇಳಿದ್ ನನಗೆ ತುಂಬ ಹರ್ಟಾಯ್ತು
ಹರ್ಟಾಯ್ತಾ? ಏನು ಮಾಡೋದು ಇವಾಗ? ನಾನು ಬೇರೆ ಹೊರಗೆ ಹೋಗ್ತಿದ್ದೀನಿ, ಬರೋದು ಅರ್ಧ ಗಂಟೆ ಆಗುತ್ತೆ. ಅಲ್ಲಿ ತನಕ ಹೊಡ್ಕೊಂಡು ಕೂತ್ಕೋ.
ಬ್ರೋ.
ಸೊಳ್ಳೆನ ಪುಟ್ಗೋಸಿ ನನ್ನ ಮಗನೇ.
ಲೋ, ಮೊದಲು ನೀ ಚಡ್ಡಿ ಹಾಕೊಳ್ಳೋ, ನನಗೆ ಎರಡೇ ಕಣ್ಣಿರೋದು, ಮೊದಲೇ ನೊಂದಿದ್ದೀನಿ.
ಸಾರಿ ಮಗ, ಸಾರಿ.
ಏಯ್, ಅದಳ ಮೇಲೆ,
ಹ್ಞೂ
ಅದಳ ಮೇಲೆ ಹೋಗ್, ಚಡಿ ಹಾಕೊಂಬ.
ಹ್ಞೂ
ಏ, ಅದನ್ನ ಮುಟ್ಟಿದ್ರೆ ನಿನ್ ತಮ್ಮನ ಮೇಲೆ ಆಣೆ.
ಲೇ, ಹಂಗೆ ಕೆಳಗೆ ಕುದುರೆ ಮರಿ ಅಳ್ತಿದೆ, ಅದಕ್ಕೆ ಕುಷ್ಕ ತಿನ್ಸ್ಕೊಂಬ ಹೋಗ್.
ಮಗ, ನೀನು ಯಾವಾಗಲೂ ಕುದುರೆ ಮರಿ ತಂದೆ?
ಹಾಂ, ಅದಾ ಮೊನ್ನೆ ದುಬೈಗೆ ಹೋದಾಗ ಶೇಕ್ ಕೊಟ್ಟಿದ್ದ.
ಹ್ಞೂ. ಆ
ಚಡ್ಡಿ ಹಾಕೊಂಡು ಕುದುರೆ ಕುಷ್ಕ ತಿನ್ನಿಸ್ಬೇಕು, ಚಡ್ಡಿ ಹಾಕೊಂಡು ಕುದುರೆ ಕುಷ್ಕ ತಿನ್ನಿಸ್ಬೇಕು, ಚಡ್ಡಿ ಹಾಕೊಂಡು ಕುದುರೆ ಕುಷ್ಕ ತಿನ್ನಿಸ್ಬೇಕು, ಕುದುರೆಗೆ ಚಡ್ಡಿ ಹಾಕಿ ಕುಷ್ಕ. ಚಡ್ಡಿ ನಾನು ಹಾಕ್ಕೊಂಡು ಕುದುರೆಗೆ ಕುಷ್ಕ ತಿನ್ನಿಸ್ಬೇಕು. ಅದೆಲ್ಲ ಸರಿ, ಚಡ್ಡಿ ಹಾಕೋದು ಓಕೆ. ಕುದುರೆ ಯಾವಾಗ ನಮ್ಮ ಪೇಜಿಗೆ ತಂದರು? ಕುದುರೆ ಯಾವಾಗ ಕುಷ್ಕ ತಿನ್ನೋಕೆ ಶುರು ಮಾಡ್ತು? ಈ ನನ್ನ ಮಕ್ಕಳು ಬಾಯ್ತಾರ ಅಂತ ಯಾಮರ್ಬಿಟ್ನ. ಅಲ್ಲೋದ್ರೆ ಗ್ಯಾರಂಟಿ ಹೋಗಿತಾರೆ, ಇಲ್ಲೇ ನಿಂತ್ಕೊಂಡು ಕೇಳಿಸ್ಕೋಬೇಕು. ಹಾಂ.
ಮಗ, ದುಬೈಲಿರೋದು ಒಂಟೆ ಅಲ್ವೇನೋ?
ಹಾಂ, ಹೇ, ದುಬೈಯಲ್ಲಿರೋದು ಬುರ್ಜ್ ಖಲೀಫಾ.
ಅವಳು ಯಾವಾಗಲೂ ಅಲ್ಲಿಗೆ ಹೋದ್ಲು?
ಏ ಥು, ನೀನ್ ಕತೆ ಮುಂದುವರ್ಸ.
ಹಾಂ ಹೌದಲ್ವಾ? ನಾನೀಗ ಎಲ್ಲಿದ್ದೆ?
ಪುಡ್ಕೋಸಿ.
ಹಾಂ, ಎಲ್ಲೋದ?
ದನ ಹಾಲು ತಂದಿನ ಟೀ ಮಾಡ, ಬಿಸಿ ಬಿಸಿ ಇರಲಿ.
ಹಾಂ ಹಾಂ ಆಯಿತು.
ಮೊನ್ನೆ ಥರ ತಣ್ಣು ಮಾಡಿದ್ರೆ ಎಗರಿ ಎದೆ ಓದ್ಬಿಡ್ತೀನಿ. ಕಾಂತು, ಮಿಸ್ಟರ್ ಕಾಂತೇಶ್. ಆವಾಗಲೇ ನನ್ನ ಹೆಸರು ಕೇಳಿದ್ರಲ್ವಾ, ಮೂಡ್ ಸರಿ ಇರಲಿಲ್ಲ.
ಹಾಂ
ಇವಾಗ ಹೇಳ್ತೀನಿ ಕೇಳಿ. I am Maddy from Madhyapura.
Bro, ನಿಮ್ಮ ಹೆಸರು ಸೂಪರ್ ಬ್ರೋ, ಕ್ಲಾಸಿ ಆಗಿದೆ.
ಹೆಸ್ರಲ್ಲೇನಿದೆ ಬ್ರೋ, ಹೆಸ್ರು ಇಟ್ಕೊಂಡು ಚೆನ್ನಾಗಿರ್ಬೇಕಲ್ವಾ?
Correct, point to be noted bro.
ಇವಾಗ ನಿಮ್ಮನ್ನೇ ನೋಡಿ,
ನನ್ನನ್ನು ಯಾಕೆ ನೋಡ್ತೀರಾ ಬ್ರೋ?
ನಿಮ್ಮ ಹೆಸರು ಕಾಂತೇಶ,
ಹೌದು
ಆದ್ರೆ ನೀವು ಕಾಂತ ಥರ ಇಲ್ಲದೆ ಇರೋ ಕಮಂಗಿ ಥರ ಇದ್ದೀರಾ.
ಬ್ರೋ,
ಆದರೂ ನಿಮ್ಮ ಅಪ್ಪ ಅಮ್ಮಂಗೆ ನಿಮ್ಮ ಕಂಡ್ರೆ ತುಂಬ ಪ್ರೀತಿ ಅಲ್ವಾ?
ಹೌದು ಬ್ರೋ.
ಹೆತ್ತಾರಲ್ವಾ, ಹೆಗ್ಗಣ ಆದ್ರೇನು ಹಂದಿ ಆದ್ರೇನು ಮುದ್ದು ಮುದ್ದಾಗೆ ಬೆಳೆಸಿರ್ತಾರೆ ನಿಂತಾರ. ಅದ್ ಬಿಡಿ, ಇವಾಗ ಏನು ಮಾಡ್ಕೊಂಡಿದ್ದಾರೆ ಬ್ರೋ? ಕೆಲಸ ಕಾಮ್ ವರ್ಕ್ ಏನಾದರೂ
ಅದು ಕಂಪ್ಯೂಟರ್ ಸೈನ್ಸ್ನ ಮುಗಿಸಿ ಕೆಲಸ
ಮಾಡ್ತಿದ್ದೀರಾ? ಅಂದ್ರೆ ಕೈ ತುಂಬ ಸಂಬಳ ಇದೆ ಅಲ್ವಾ?
ಇಲ್ಲ ಬ್ರೋ, ಕೆಲಸ ಹುಡುಕ್ತಾ ಇದ್ದೀನಿ.
ಏನೋ ಹುಡುಕ್ತಿದ್ದೀರಾ?
ಹ್ಞೂ
ಯಾಕೆ ಆಧಾರ್ ಕಾರ್ಡ್ಗೆ ಮೊಬೈಲ್ ನಂಬರ್ ಲಿಂಕ್ ಮಾಡಕ್ ಬರಲ್ವಾ? ಹ್ಞೂ PAN card, ration card, voter ID?
I
ಏ ಒಲ್ಲೆ ಬಿಡಿ, ಯಾರಾದ್ರೂ ಮಾನ್ಗೆಟ್ಟವ್ರಾಗಿದ್ರೆ ನಾಯಿ ಬಾಲಕ್ ನೇಣಾಕೊಂಡು ಸತ್ತಿರೋರು.
ಬ್ರೋ, ಅದು ಮರ್ಯಾದೆ ಇರೋರ್ಗೆ ಬ್ರೋ.
ಹಾಂ, ಥೂ, ಅದು ನಿಂಗೆ ಇಲ್ಲ ಅಂತಾನೆ ಕಣ ಹೇಳ್ತಿರೋದು. ಹೇಳ ಹೆಂಗವ್ನೆ ಮಂಗ ಇದ್ದಂಗೆ ಒಳ್ಳೆ.
ಹ್ಞೂ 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 ನೋಡ ಮಗ, ನನ್ನ ರೂಮ್ಮೇಟ್ ಸರಿ ಇಲ್ಲ.
ಅಂಥವ್ರು ಎಷ್ಟು ಜನ ನೋಡಿಲ್ಲ.
ಇದೇ ಲಾಸ್ಟ್ ವಾರ್ನಿಂಗು. ನನ್ನ ರೂಮ್ಮೇಟ್ ಹೆವಿ ಶೂಟ್ರು.
ಶೂಟ್ರಂತೆ ಕ್ವಾಟ್ರಂತೆ. ಏ, ಅವ್ನಿಗಿನ್ನೂ ನನ್ನ ಮ್ಯಾಟ್ರ್ ಗೊತ್ತಿಲ್ಲ ಬ್ರೋ. ಬಾತ್ರೂಮ್.
Happy journey.
ನನ್ನ ಮಗ ಸುಂದ್ರ, ಸುರಸುಂದ್ರ.
ಆದ್ರೆ ನೀವು ಕಾಂತ ಥರ ಇಲ್ದೇ ಇರೋ ಕಮಂಗಿ ಥರ ಇದ್ದೀರಾ, ಕಮಂಗಿ ಥರ ಇದ್ದೀರಾ, ಕಮಂಗಿ ಥರ ಇದ್ದೀರಾ.
ನನ್ ಮಗ ಬುದ್ಧಿವಂತ, ಬಲ್ ಬುದ್ಧಿವಂತ.
ಬ್ರೋ, ಬಾಯಲ್ಲಿ ಬೇರೆ ಬರ್ತಾ ಇದೆಯಾ?
ಅಸಹ್ಯ, ಬಾಯಲ್ಲಿ ಬರೋದು ಭೇದಿ ಅಲ್ಲ, ವಾಂತಿ.
ಓ ಬ್ರೋ, ಸಾರಿ.
ಬ್ರೋ, ನನ್ನ ಬಗ್ಗೆ ಕೇಳಲ್ವಾ?
ಬ್ರೋ, ಇವಾಗ ನಾನು ಏನು ಮಾಡಬೇಕು ಬ್ರೋ?
ಅಮೇರಿಕಾಗೆ ಹೋಗಿ 2 ಪ್ಲೇಟ್ ಆಮ್ಲೆಟ್ ತರ್ತೀರಾ?
ಬ್ರೋ
ಮತ್ತೇನೇನು ಬ್ರೋ, ನನ್ನ ಬಗ್ಗೆ ಕೇಳಲ್ವಾ?
ಸಾರಿ ಬ್ರೋ, ನೀವು ಹೇಳಿ.
ಹಾಂ, ಅದೊಂದು ಬೃಹತ್ತಾದ ಕಥೆ. ಅದು 1947.
ಹ್ಞೂ.
ಆಗ ತಾನೇ ಸ್ವಾತಂತ್ರ್ಯ ಸಿಕ್ಕು ಕೇವಲ 171 ವರ್ಷಗಳಾಗಿತ್ತು.
ಬ್ರೋ, ನಮಗೆ ಸ್ವಾತಂತ್ರ್ಯ ಸಿಕ್ಕಿದ್ದು 1947ರಲ್ಲಿ ಅಲ್ವಾ ಬ್ರೋ?
ಹಾಂ,
ಅದು ಹೇಗೆ 171 ವರ್ಷ ಆಯಿತು?
ನಾನು ಹೇಳಿದ ಅಮೇರಿಕಾಗೆ ಬ್ರೋ. ಹಾಂ ಹಾಂ,
ಹಾಂ.
ಸರಿ ಬ್ರೋ, ಮುಂದುವರಿಸಿ.
ಅವತ್ತು ಸೆಪ್ಟೆಂಬರ್ 15 ನನ್ನ ತಾತ ಬೆಂಗಳೂರಿಂದ ಮುಂಬೈಗೆ ಬುಲೆಟ್ ಟ್ರೈನಲ್ಲಿ ಹೋಗ್ಬೇಕಾದ್ರೆ ಏನಾಯ್ತು ಅಂತಂದ್ರೆ
ಹ್ಞೂ.
ಬ್ರೋ, ಇದ್ಯಾಕೋ ಅತ್ತೆ ಆಗ್ಲಿಲ್ವಾ ಬ್ರೋ?
ಅವತ್ತು ಅತಿ ಆಯ್ತಾ? ಅತಿ ಆಗಂತ ನಾನೇನು ಹೇಳ್ದೆ ಬ್ರೋ?
ಮತ್ತಿನ್ನೇನು ಬ್ರೋ, 1947ರಲ್ಲಿ ಯಾವ ದೇಶದಲ್ಲಿ ಬುಲೆಟ್ ಟ್ರೈನ್ ಇತ್ತು ಬ್ರೋ?
ವಾ, ಹೌದಲ್ವಾ? ಏನೋ ಗಡಿಬಿಡಿಯಾಗಿದೆ. ಸರಿಯಾಗಿ ಹೇಳ್ತೀನಿ ಕೇಳಿ. ಅದೊಂದು ಬೃಹತ್ತಾದ ಕಥೆ. ಅದು ಕ್ರಿಸ್ತ ಶಕ 2047ನೇ ಇಸ್ವಿ.
ಆ.
ಆಗ ತಾನೇ ಸ್ವಾತಂತ್ರ್ಯ ಸಿಕ್ಕು ಕೇವಲ 100 ವರ್ಷಗಳಾಗಿತ್ತು.
ಬ್ರೋ, ಅದು 100 ಅಲ್ಲ, 271 ವರ್ಷ.
ಹ್ಞೂ.
1947ಕ್ಕೆ 171 ವರ್ಷ ಅಂದರೆ 2047ಕ್ಕೆ 271 ವರ್ಷ ತಾನೆ?
ನಾನು ಹೇಳ್ತಾ ಇರೋದು ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕು 100 ವರ್ಷಗಳಾಗಿತ್ತು ಅಂತ. Bro, it's generic knowledge and common sense, you know.
ಮಾತಲ್ಲೇ ಮೂಲವ್ಯಾಧಿ ಬರೆಸ್ತಾವನೆ.
ತಪ್ಪಾಯ್ತು bro, sorry.
Very bad, but it's okay. ಅವತ್ತು ಸೆಪ್ಟೆಂಬರ್ 15 ನನ್ನ ತಾತ ಬೆಂಗಳೂರಿನಿಂದ ಮುಂಬೈಗೆ ಬುಲೆಟ್ ಟ್ರೈನಲ್ಲಿ ಹೋಗ್ತಾ ಇದ್ರೆ
ಹ್ಞೂ.
Bro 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 bro, ನಿಮ್ಮ ತಾತ ಬುಲೆಟ್ ಟ್ರೈನಲ್ಲಿ, ಅದು 2047ನೇ ಇಸ್ವಿಲಿ.
ಅವತ್ತು. ಹಾಂ ಹೌದು, ಬೇಕಿದ್ರೆ ಇನ್ಸ್ಟಾ ಆಟಿಟ್ಯೂಡ್ ಕ್ವೀನ್ಸ್ ಮೇಲೆ ಬ್ರೋ.
ಅದು ಹೆಂಗೆ bro?
Very simple, you know. He was a time traveller.
ಆಹಾ.